ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಒಂದು ಬಿಸಿ ಬಿಸಿ ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಯಿತು, ಸಂಜೆ ಈಗ ರಾತ್ರಿ 8-9 ಗಂಟೆ ಆಗ್ತಾ ಬಂತು. ಈಗ ಸ್ವಲ್ಪ ಹೊತ್ತು ಹಿಂದೆ ನಾನು ವಾಟ್ಸಪ್ಪಲ್ಲಿ ಏನೋ ಮೆಸೇಜ್ ಎಲ್ಲ ನೋಡ್ತಾ ಇರಬೇಕಾದ್ರೆ ಒಂದು ವಾಟ್ಸಪ್ಪಲ್ಲಿ ಒಂದು ನ್ಯೂಸ್ ವೈರಲ್ ಆಗ್ತಾ ಇತ್ತು ಸ್ನೇಹಿತರೆ. ಈಗ ಸ್ಕ್ರೀನ್ ಮೇಲೆ ಕೂಡ ತೋರಿಸ್ತೇನೆ. ಮಧೂರು ಬ್ರಹ್ಮಕಲಶೋತ್ಸವಕ್ಕೆ ತೆರಳುವವರಿಗೆ ಸೂಚನೆ: ತಮ್ಮ ವಾಹನದ ಎದುರು ಸೀಟಿನಲ್ಲಿ ಕುಳಿತುಕೊಳ್ಳುವವರು ಇಬ್ಬರು ಕಡ್ಡಾಯ ಸೀಟು ಬೆಲ್ಟ್ ಧರಿಸಿ, ಪೊಲೀಸರು ಸಿಗುವುದಿಲ್ಲ. ಆದರೆ ಪೆರ್ಲ ಬದಿಯಡ್ಕ ಮುಂದೆ ಹಲವು ಕಡೆ ಅಲ್ಲಲ್ಲಿ ಕ್ಯಾಮರಾಗಳಲ್ಲಿ ಫೋಟೋ ಸಹಿತ ದಂಡದ ಮೊತ್ತ ಪುತ್ತೂರಿಗೆ ತಲುಪುವಾಗ ಮೇಲು ಬಂದಿರುತ್ತದೆ ಎಂಬ ಸುದ್ದಿ ಇದೆ ಅಂತ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹರಿದಾಡ್ತಾ ಇತ್ತು. ಅದು ಹೌದಾ ಅಲ್ವಾ ಕರೆಕ್ಟೇ ಅಂತ ಗೊತ್ತಿರಲಿಲ್ಲ ನನಗೆ. ನಾನು ವಾಟ್ಸಪ್ ಸ್ಟೇಟಸ್ ಹಾಕಿದೆ, ಸುಮಾರು ಜನರ ರಿಪ್ಲೈ ಬಂತು, ಹೌದು ಇದು ಸತ್ಯ, ನಾವು ಕೂಡ Fine ಕಟ್ಟಿದ್ದೇವೆ, ಇಂಥ ಒಂದು ರೂಲ್ಸ್ ಕೇರಳದಲ್ಲಿ ಉಂಟು ಅಂತ ಸುಮಾರು ಜನ ಮೆಸೇಜ್ ಮಾಡಿದರು. ಹಾಗೆ ವಾಟ್ಸಪ್ಪಲ್ಲಿ ನನ್ನ ಕಾಂಟ್ಯಾಕ್ಟ್ ಇರುವವರಿಗೆ ಮಾತ್ರ ಯಾಕೆ, ಎಲ್ಲರಿಗೂ ಈ ಒಂದು ವಿಷಯ ಗೊತ್ತಾಗಲಿ ಅಂತೇಳಿ ನಾನೀಗ ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಕೇರಳದಲ್ಲಿ ತುಂಬ ವರ್ಷಗಳಿಂದ ಈ ಒಂದು ರೂಲ್ಸ್ ಉಂಟು. ಅಲ್ಲಲ್ಲಿ ಕ್ಯಾಮರಾ ಫ್ಲ್ಯಾಶ್ ಆಗ್ತಾ ಇರ್ತದೆ. ಬೈಕಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕದಿದ್ದರೆ ಅಥವಾ ಕಾರಿನಲ್ಲಿ ಹೋಗುವಾಗ ಸೀಟ್ ಬೆಲ್ಟ್ ಎಲ್ಲ ಹಾಕದೇ ಇದ್ದರೆ ರಪ್ಪೊಂದು ಫ್ಲ್ಯಾಶ್ ಆದಾಗೆ ಆಯಿತು. ಕೆಲವರಿಗೆ ಅದು ಅಂದಾಜು ಆಗ್ತದೆ, ಕ್ಯಾಮರಾದ ಅಂದಾಜಿ ಎಲ್ಲಿ ಉಂಟು ಅಂತ ಇರುವಾಗ ನಾವು ಅವ್ರಿಗೆ ಗೊತ್ತಿದ್ರೆ ಅಂದಾಜು ಆಗ್ತದೆ, ಆ ಫ್ಲ್ಯಾಶ್ ಆಯಿತು ಈಗ Notice ಬರ್ತದೆ ಅಂತ ಹೇಳ್ತಾರೆ. ಸೊ ಹಾಗೇನೆ ಕೆಲವರು ಗಡಿಬಿಡಿಯಲ್ಲೆಲ್ಲ ರೂಲ್ಸ್ ಎಲ್ಲ ಫಾಲೋ ಮಾಡೋದಿಲ್ಲ, ಅಷ್ಟೊಂದು ಹೋಗುದು ಸೀದಾ ಮಾಮೂಲು, ಗೊತ್ತೇ ಆಗೋದಿಲ್ಲ. ಈಗ ಇವರು ಈಗ ಸ್ಟೇಟಸ್ ಹಾಕಿದವರು ಕೂಡ ಮಧೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದವರು ಅಂತ ಕಾಣ್ತದೆ. ಮಧೂರು ದೇವಸ್ಥಾನಕ್ಕೆ ಹೋದರು, ಮನೆಗೆ ಬರುವಂತಹ ಸಂದರ್ಭದಲ್ಲಿ ಮೆಸೇಜ್ ಬಂತು, ನಿಮಗೆ Fine ಬಿದ್ದಿದೆ ಅಂತ. ನಾನು ಇನ್ನೊಬ್ಬ ನನ್ನ ಫ್ರೆಂಡ್ ಹತ್ರ ಡೀಟೇಲ್ ಆಗಿ ಕೇಳಿದೆ, ಏನು ವಿಷಯ, ಹೌದಾ, ಹೇಗಿದು ಪ್ರೊಸೀಜರ್ ಹೇಗೆ, ಏನು ಸಂಗತಿ ಅಂತ. ಆಗ ಅವರು ಹೇಳಿದ, ಅವರಿಗೂ ಕೂಡ ಒಂದು Fine ಬಿದ್ದಿತ್ತಂತೆ. ಎದುರುಗಡೆ ಡ್ರೈವರ್ ಮಾತ್ರ ಸೀಟ್ ಬೆಲ್ಟ್ ಹಾಕಿದ್ದು, ಇನ್ನೊಬ್ಬರು ಸೀಟ್ ಬೆಲ್ಟ್ ಹಾಕಲಿಲ್ಲ. ಆಗುವಾಗ ಫ್ಲ್ಯಾಶ್ ಆಯಿತು. ಫ್ಲ್ಯಾಶ್ ಆಗಿ ಸ್ವಲ್ಪ ಹೊತ್ತಲ್ಲಿ ಒಂದು ಮೆಸೇಜ್ ಬರ್ತದೆ. ಮೆಸೇಜಲ್ಲಿ ಒಂದು ಲಿಂಕ್ ಇರ್ತದೆ. ಆ ಲಿಂಕ್ ಓಪನ್ ಮಾಡುವಾಗ ಫೋಟೋ ಸಮೇತ ನೀವು ಯಾವ ಸ್ಟೈಲಲ್ಲಿ ಕೂತ್ಕೊಂಡಿದ್ದೀರಿ ಆ ಸ್ಟೈಲಿದೆ ನಿಮಗೆ ಕ್ಯಾಪ್ಚರ್ ಆಗಿ ಫೋಟೋ ಬಂದಿರ್ತದೆ. ಆನಂತರ ಎಷ್ಟು ಪೇಮೆಂಟ್ ಮಾಡಬೇಕು, ಏನು ವಿಷಯ, ಯಾವ ಏರಿಯಾದಲ್ಲಿ ಅಂತ ಎಲ್ಲ ಡೀಟೇಲ್ ಬರ್ತದೆ. ನಿಮ್ಮ ಗಾಡಿ ನಂಬರ್ ಕೂಡ ಬರ್ತದೆ. ನೀವು ಯಾವ ಥರ ಯಾವ ಪೊಸಿಷನಲ್ಲಿ ಕೂತ್ಕೊಂಡಿದ್ದೀರಿ ಅಂತ ಕ್ಲಿಯರಾಗಿ ಎಲ್ಲ ಡೀಟೇಲ್ಸ್ ಅದರಲ್ಲಿ ಬರ್ತದೆ. ಆನ್ಲೈನಲ್ಲೂ ಕೂಡ ಪೇಮೆಂಟ್ ಮಾಡ್ಬೋದು, ಅಥವಾ 4 ದಿನ ಕಳೆದ ನಂತರ ಮನೆಗೆ ಕೂಡ ಪೋಸ್ಟ್ ಮುಖಾಂತರ Notice ಬರ್ತದೆ, ಫೋಟೋ ಸಮೇತ Notice ಮನೆಗೆ ಬರ್ತದೆ ಸ್ನೇಹಿತರೆ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಸ್ನೇಹಿತರೆ ಈ ಒಂದು ವಿಷಯವನ್ನು. ರೋಡಲ್ಲಿ ಹೋಗುವಾಗ ನಾವು ರೂಲ್ಸ್ ಫಾಲೋ ಮಾಡಲೇಬೇಕು. ಫ್ಲ್ಯಾಶ್ ಆದ್ದೇ ಗೊತ್ತಾಗೋದಿಲ್ಲ. ನಾವು ಯಾರು ಕೂಡ ಪೊಲೀಸ್ನವರು ಇಲ್ಲ ಅಂತೇಳಿ ನಾವು ಎಂಜಾಯ್ ಮಾಡಿಕೊಂಡು ಜಾಲಿ ಹೋಗುದು. ನಾವು ಪೊಲೀಸ್ನವರು ಇಲ್ಲ ಅಂತೇಳಿ ಹೋಗ್ತೇವೆ ನಾವು. ಇಲ್ಲಿ ಮನೆಗೆ ಬರುವಾಗ Notice ರೆಡಿ ಅಂತ ಮೆಸೇಜ್ ಬಂದಿರ್ತದೆ. ಅಷ್ಟೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿ ಹ್ಯಾಪಿ ಮೂಮೆಂಟಲ್ಲಿ ಇರ್ತೇವೆ, ಹ್ಯಾಪಿ ಮೂಡಲ್ಲಿ ಇರ್ತೇವೆ. ಮನೆಗೆ ಬಂದು ನೋಟಿಸನ್ನು ನೋಡುವಾಗ ತಲೆ ಬಿಸಿ ಆಗ್ತದೆ. ಅದರಲ್ಲಿ ಕೂಡ Fine ಎಷ್ಟೆಷ್ಟು ಹಾಕಿರ್ತಾರೆ ಗೊತ್ತಿಲ್ಲ. Kerala government ಸ್ಟ್ರಿಕ್ಟ್ ರೂಲ್ಸ್ ಇರ್ತದೆ. 500 ರೂಪಾಯಿ, 1000 ರೂಪಾಯಿ ಸೀಟು ಬೆಲ್ಟ್ ಕಾರಲ್ಲಿ ಸೀಟು ಬೆಲ್ಟ್ ಹಾಕದಿದ್ದರೆ 500 ರೂಪಾಯಿ. ಎಷ್ಟೋ ಫ್ರೆಂಡ್ ಒಬ್ಬರು ಮೆಸೇಜ್ ಮಾಡಿದರು. ಸೊ ಆ ಥರ ಎಲ್ಲ ಉಂಟು ಪ್ರೊಸೀಜರ್ ಎಲ್ಲ. ಸುಮ್ಮನೆ ಯಾಕೆ Fine ಹಾಕ್ತೀರಿ, ಒಂದು ಸೀಟು ಬೆಲ್ಟ್ ಹಾಕಿದರೆ ಆಯ್ತಲ್ಲ. ಸೊ ಈಗ ಮಧೂರು ಬ್ರಹ್ಮಕಲಶ ಕೂಡ ಆಗ್ತಾ ಉಂಟು. ಈಗ ಏಪ್ರಿಲ್ 6, 7 ತಾರೀಕಿನ ಮೂಡಪ್ಪ ಸೇವೆ ಮತ್ತು ಬ್ರಹ್ಮಕಲಶ ಉಂಟು. ಕರೆಕ್ಟ್ ಡೇಟ್ ಗೊತ್ತಿಲ್ಲ, 5, 6, 7 ಏನೋ ಆ ಡೇಟಲ್ಲಿ ಇರ್ತದೆ. ಸೊ ಹಾಗೆಯೇ ಮಧೂರು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗೀರಿ, ಪ್ರಾರ್ಥನೆ ಮಾಡಿ. ಆದರೆ ರೋಡಲ್ಲಿ ಹೋಗುವಾಗ ರೂಲ್ಸ್ ಮೇಂಟೈನ್ ಮಾಡುವುದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಒಂದೊಂದು ಸಣ್ಣ ಒಂದು ವಿಡಿಯೋ, ಎಲ್ರಿಗೂ ಈ ಒಂದು ಮಾಹಿತಿ ಗೊತ್ತಾಗಲಿ ಅಂತ ನಾನು ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾನೇ ಇದ್ದಾರೆ, ಈಗ ನಾನು Fine ಕಟ್ಟಿದೆ, ಈಗ ನನಗೆ ಮೆಸೇಜ್ ಬಂತು, ನಾನು ಹೆಲ್ಮೆಟ್ ಹಾಕಿಕೊಂಡು ಹೋಗಲಿಲ್ಲ ಅಂತ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ಈಗ ಕೆಲವರು ಹೋಗ್ತಾ ಇರುವವರು ಮೆಸೇಜ್ ನೋಡಿ ಅಲ್ಲಿಗೆ ಗಾಡಿ ಸ್ಟಾಪ್ ಮಾಡಿ ಹೆಲ್ಮೆಟ್ ಹಾಕೋದಿದ್ರೆ ಹೆಲ್ಮೆಟ್ ಹಾಕೋದು, ಅಥವಾ ಸೀಟ್ ಬೆಲ್ಟ್ ಹಾಕೋದ್ರೆ ಸೀಟ್ ಬೆಲ್ಟ್ ಹಾಕಿ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ. Thank you ಅಣ್ಣ, thank you, ನಿಮ್ಮ ಮೆಸೇಜ್ ತುಂಬ ಹೆಲ್ಪ್ ಆಯಿತು ಅಂತ ಮಧೂರು ದೇವಸ್ಥಾನಕ್ಕೆ ಹೋಗುವವರು ಈಗ ಮೆಸೇಜ್ ಮಾಡ್ತಾ ಇದ್ದಾರೆ. ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಎಲ್ಲರೂ ಹೋಗಿ ಸ್ನೇಹಿತರೆ. ಹೋಗುವಾಗ ಈ ರೂಲ್ಸನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಇದೊಂದು ಮಾಹಿತಿ ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ, ಎಲ್ಲರೂ Fine ಕಟ್ಟುವುದನ್ನು ತಪ್ಪಿಸಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಇನ್ನೂ ಈ ರೂಲ್ಸ್ನ ಬಗ್ಗೆ ಹೆಚ್ಚು ಮಾಹಿತಿ ಇದ್ದವರು ಅಥವಾ Fine ಕಟ್ಟಿದವರು ಯಾರಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಆದಷ್ಟು ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಕೇರಳಕ್ಕೆ ಹೋಗಿ ಪುನಃ ನಮ್ಮ ಮನೆಗೆ ಬರುವಾಗ Notice ರೆಡಿಯಾಗಿರ್ತದೆ. ಧನ್ಯವಾದಗಳು ಸ್ನೇಹಿತರೆ.